ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಗುರುವಾರ, ಗುರುವಾರದ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಲಾಗ್ ಹೇಗೆ ಹೋಗುತ್ತೆ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಯ್ ಮಾಡಮ್ಮ. ಇವತ್ತು ನೋಡ್ರಿ, ಸ್ನಾನ ಮಾಡಿದ ತಕ್ಷಣ ಮಾಮಾರ ಹಚ್ಚಾರ ನೋಡ್ರಿ, ಕಡ್ಗಿ ಉದ್ದಾಗಿ ಹಚ್ಬಿಟ್ಟಾರ. ಬನ್ನಿ, ಇವತ್ತಿನ ಲಾಗ್ ಹಾಗೆ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಆಂಟಿ ಮನೆಗೆ ಬಂದಾರ. ಅವರು ಒಂದೆರಡು ಬಾಗಿಲು ಪರ್ದೆ ಇದ್ವು ಹಾಕೋವು, ಹಾಕೋತ ಕುಂತಾರ. ಒಂದು ಎರಡು ಮುಗ್ಸಾರ ಆಲ್ರೆಡಿ, ಇನ್ನೊಂದು ಹಾಕಕತ್ತಾರ. ಆ ಡಿಸೈನ್ ಯಾವ ಥರ ಹಾಕಿದ್ದಾರೆ ಅಂತೇಳಿ ನಿಮಗೂ ತೋರಿಸ್ತೀನಿ ಬನ್ನಿ. ಬಾಗಿಲು ಪರ್ದೆ ಹಾಕೋದಂತೂ ಸಿಕ್ಕಾಪಟ್ಟೆ ಲೇಟ್ ಆಗುತ್ತಾ. ರೇಟು ಎಷ್ಟು ತೊಗೋತಾರ ಅಂತೇಳಿ, ಮತ್ತು ಅವು ಡಿಸೈನ್ ಯಾವ ಥರ ಹಾಕಿದ್ದಾರೆ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಬನ್ನಿ. ನೋಡಿ, ಇಷ್ಟು ದೊಡ್ಡದೈತೆ ನೋಡಿ ಬಾಗಿಲು ಪರ್ದ. ಅಷ್ಟು ಅಂಟಿನ ಹಾಕ್ಯಾರ ನೋಡ್ರಿ. ಒಬ್ರದ್ದು ಮನೆ ಓಪ್ನಿಂಗ್ ಇತ್ತು, ಹಂಗಾಗಿ ಅವರು ಅರ್ಜೆಂಟಾಗಿ ಹೇಳೋಗಿದ್ರು. ಎಷ್ಟು ದಿನದಾಗ ಮುಗಿಸಿ ಆಂಟಿ? 8 ದಿನ. 8 ದಿನ ತೊಗೊಂಡಾರ ನೋಡ್ರಿ. ಇಷ್ಟು ದೊಡ್ಡದೈತಿ ನೋಡಿ, ಇಷ್ಟು ದೊಡ್ಡದೈತಿ. ರೇಟ್ ಎಷ್ಟು ಆಂಟಿ? ಅಂದ್ರೆ ಇದನ್ನು ಬಾಗಿಲು ಪರ್ದೆ ಹಾಕಕ್ಕೆ ಹುಲ್ಲನ್ನ ಅವರ ಕೊಡ್ಸೋಗ್ಯಾರ. ರೇಟು 450 ರೂಪಾಯಿ ತೊಗೊಂಡಾರ ನೋಡ್ರಿ. ನೋಡೋಕೆ ಮಾತ್ರ ಇಷ್ಟು ಕಾಣುತ್ತೆ ಇದು, ಆದರೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂತೇಳಿ ಹಾಕೋರ್ಗೆ ಗೊತ್ತು. ನಾನೇ ಎಷ್ಟೋ ಸರಿ ಹೇಳ್ತಿರ್ತೀನಿ ಆಂಟಿಗೆ, ಎಷ್ಟೊತ್ತು ಹಾಕ್ತಿ ಆಂಟಿ, ಭಾಳ ಲೇಟ್ ಆಗುತ್ತೆ, ಸ್ವಲ್ಪ ರೇಟ್ ಜಾಸ್ತಿ ತೊಗೊಳ್ಳಿ ಅಂತ ಹೇಳ್ತೀನಿ. ಆದರೆ ನಮ್ಮೂರ ಸೈಡು ಇಷ್ಟಕ್ಕೇ ಜಾಸ್ತಿ ಆಗುತ್ತೆ, ಇನ್ನೂ ಬಿಡಿ ಬಿಡಿ ಅಂತ ಕೇಳ್ತಾ ಇರ್ತಾರೆ ನೋಡಿ. ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗೈತಿ. ಕೇಸರಿ ಮತ್ತು ಗ್ರೀನ್ ಕಲರು ಎರಡು ಕಾಂಬಿನೇಷನ್ ಮಾಡಿ ಹಾಕಿದ್ದಾರೆ. ಬಟ್ ವಿಡಿಯೋದಲ್ಲಿ ಸ್ವಲ್ಪ ಕೇಸರಿ ಕಾಣಿಸ್ತಾ ಇಲ್ಲ, ಇದು ಒಂಥರ ಕನಕಾಂಬ್ರಿ ಕಲರ್ ಕಾಣಿಸ್ತಾ ಇದೆ, ಬಟ್ ಇದರಲ್ಲಿರೋದು ಕೇಸರಿ ಕಲರ್. ಇಷ್ಟು ದೊಡ್ಡದೈತೆ ನೋಡಿ. ಇದು ಇನ್ನೊಂದು ನೋಡಿ, ಇದು ಚಿಕ್ಕ ಬಾಗಿಲು ಪರ್ದಿ. ಇದಕ್ಕೆ ಎಷ್ಟು ತೊಗೊಂತಿ ಆಂಟಿ ರೇಟ್? ಇದು ನೋಡಿ, ಉಲ್ಲನೂ ನಾವೇ ತೊಗೊಂಡು ಹಾಕೋಕೆ 150 ರೂಪಾಯಿ ತೊಗೋತಾರೆ ನೋಡ್ರಿ ಆಂಟಿ. ಇನ್ನೊಂದು ಸಿಕ್ಕಾಪಟ್ಟೆ ದೊಡ್ಡದೈತಿ, ಅದನ್ನು ಹಾಕಕತ್ತಾರ. ಆ ಕಡೆ ಸೈಡ್ ಇಟ್ಟಾರ ನೋಡ್ರಿ. ಚಾಕ್ಲೇಟ್ ಮತ್ತು ಬದಾಮಿ ಕಲರ್ ಕಾಂಬಿನೇಷನಲ್ಲಿರೋದು ಅದು ಮತ್ತು ಇದು ಎರಡು ಒಂದು ಮನೆಗೇ ಬೇಕು. ಸಿಕ್ಕಾಪಟ್ಟೆ ದೊಡ್ಡದೈತೆ ಅದು ಅಂತೂ. ಎಷ್ಟು ದಿನ ಟೈಮ್ ತೊಗೊಳುತ್ತಾ, ಒಂದು 450 ರೂಪಾಯಿ ತೊಗೋತಾರೆ ಆಂಟಿ ಹಾಕೋಕೆ. ಆದರೂ ನಮ್ಮ ಸೈಡು ಬಿಡು ಬಿಡು ಅಂತ ಕೇಳ್ತಾರೆ ನೋಡಿ. ತೋರಿಸ್ತಾ ಆಂಟಿನ ಇವತ್ತು ತೋರಿಸ್ತಾ ಇಲ್ಲ, ಹೇರ್ ಪ್ಯಾಕ್ ಹಾಕೊಂಡಾರ, ಹಂಗಾಗಿ ತೋರಿಸ್ಬೇಡ ಅಂತ ಹೇಳಕತ್ತಾರ. ಹಂಗಾಗಿ ಬಾಗಿಲು ಪರ್ದ ಮಾತ್ರ ತೋರ್ಸಕತ್ತೀನಿ ನೋಡಿ. ಗಗನ್ ನೋಡಿ, ಇವಾಗ ವೇಲ್ ಹಾಕೊಂಡು ನಿಂತಿದ್ದೀನಲ್ಲ, ಅವನಿಗೊಂಥರ ಮೈಂಡಲ್ಲಿ ವೇಲ್ ಹಾಕ್ಕೊಂಡ್ರೆ ಹೊರಗಡೆ ಹೋಗ್ತಾರಂತೇಳಿ. ಒಟ್ಟ ನನ್ನ ಬಿಟ್ಟು ಕೆಳಗೆ ಎಳೆಯವಲ್ ನೋಡ್ರಿ. ಕುಂತ್ರು ನನ್ನ ಜೊತೆನೇ ಅದನ, ನಿಂತ್ರು ನನ್ನ ಜೊತೆನೇ ಅದನ. ಇವಾಗ ನೋಡಿ ಕೆಳಗೆ ಇಳಿಸ್ತಿದ್ದೀನಿ, ರಿಯಾಕ್ಷನ್ ಹೇಗೆ ಮಾಡ್ತಿದ್ದಾನೆ ಅಂತೇಳಿ. ಒಟ್ಟ ನನ್ನ ಬಿಟ್ಟು ಕೆಳಗನ ಇಳೆಯವಲ್ ನೋಡ್ರಿ ವೇಲ್ ಹಾಕ್ಕೊಂಡಿರೋದಕ್ಕೆ. ಇವತ್ತು ಗುರುವಾರ ಅಂತ ಹೇಳಿದ್ನಲ್ವ, ಹಂಗಾಗಿ ತಂಗಿ ಸ್ವಲ್ಪ ಬೇಗನೆ ಹೋಗಿದ್ಲು ಸಂತೆಗೆ.
ಈ ವಾರ ಸಂತೆಯಲ್ಲಿ ಸಬ್ಬಸಿಗೆ ಸೊಪ್ಪು ಬಂದಿತ್ತು. ಹೋದ ವಾರ ಮತ್ತು ಆ ಕಡೆ ವಾರ ಬಂದಿರಲಿಲ್ಲ. ಹಂಗಾಗಿ ಈ ಸರಿ ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದಾಳೆ. ಬರಬೇಕಾದ್ರೆ ರಸ್ಕ್ ತೊಗೊಂಬ ಅಂತ ಹೇಳಿದ್ದೆ, ತೊಗೊಂಬಂದಾಳ. ಆಂಟಿನೂ ಇದ್ಲಲ್ಲ ಮನೇಲಿ, ಇವತ್ತು ಕಾಫಿ ಮಾಡಿದ್ರಾಯ್ತು ಅಂತೇಳಿ ತೊಗೊಂಬ ಅಂತ ಹೇಳಿದ್ದೆ, ತೊಗೊಂಬಂದಿದ್ದಾರೆ. ಇವಾಗಷ್ಟು ಸಂತೆ ಎಲ್ಲನೂ ತೆಗೆದು ಎಲ್ಲನೂ ಬುಟ್ಟಿಗೆ ಹಾಕಿಡ್ಬೇಕು ಇವಾಗ. ನೋಡಿ, ಇಷ್ಟು ಸಬ್ಬಸಿಗೆ ಸೊಪ್ಪು ತೊಗೊಂಬಂದಾಳ, ಮೆಂತ್ಯ ಸೊಪ್ಪು ತೊಗೊಂಬಂದಾಳ. ಅದೇನೋ ಗೊತ್ತಿಲ್ಲ, ತಂಗಿ ವಾರ ಸಂತೆ ಮಾಡ್ಕೊಂಡು ಬರ್ತಾಳಲ್ವ, ಮನೆಗೆ ಬಂದ ತಕ್ಷಣವೇ ಅಷ್ಟೂ ಚೀಲದಿಂದ ಹೊರಗೆ ತೆಗೆದು ಎಷ್ಟು ಅಮೌಂಟ್ ಆಯಿತು, ಕರೆಕ್ಟಾಗೈತಾ ಇಲ್ಲ ಅಂತೇಳಿ ಪ್ರತಿ ವಾರನೂ ಕ್ಯಾಲ್ಕುಲೇಟ್ ಮಾಡ್ತಾಳೆ. ಅದೊಂದು ಅವಳಿಗೆ ಅಭ್ಯಾಸ. ಅಂದರೆ ಎಷ್ಟು ತೊಗೊಂಡೋಗಿದ್ದೆ, ಸಂತೆಗೆ ಎಷ್ಟು ಖರ್ಚಾಯಿತು, ಎಷ್ಟು ಉಳೀತು ಅಂತೇಳಿ ಎಲ್ಲನೂ ನೋಡ್ತಾಳೆ. ಹಂಗಾಗಿ ಇವಾಗ ನಾನು ತೆಗೆದು ಕೊಡ್ತಿದ್ದೆ, ಅವಳು ಕಲೆಕ್ಟ್ ಮಾಡ್ತಾ ಹಾಗೆ ಅಮೌಂಟನ್ನು ಕೌಂಟ್ ಮಾಡ್ತಾ ಆ ಕಡೆ ಇಟ್ಕೋತಾ ಇದ್ಲು. ನಾನು ಅಷ್ಟನ್ನು ಕೆಳಗೆ ಸುರ್ವಿ ಇವಾಗ ನೀಟಾಗಿ ವಾಶ್ ಮಾಡಿ ಬುಟ್ಟಿಗೆ ಹಾಕಿ ಇಡಬೇಕು ಇವಾಗ. ಹಾಗಾಗಿ ಬಂದ ತಕ್ಷಣವೇ ಇದೊಂದು ಕೆಲಸ, ಬಂದ ತಕ್ಷಣವೇ ಅಷ್ಟೂ ನೀಟಾಗಿ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಿಡೋದು. ನೋಡಿ, ಮೆಂತ್ಯ ಪಲ್ಯ ಎಷ್ಟು ಫ್ರೆಶ್ ಆಗೈತೆ ನೋಡಿ. ಇಷ್ಟು ತೊಗೊಂಬಂದಾಳ. ಒಂದು 10 ಕಟ್ಟಿದ್ವು ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು 6 ಇದ್ವು, ಮತ್ತು ಒಂದು 3 4 ಕೊತ್ತಂಬರಿ ತೊಗೊಂಬಂದಿದ್ಲು. ಈ ವಾರ ಇಷ್ಟು ಸಾಕಾಗುತ್ತೆ.
ಎಲ್ಲೈತಿ ಇಲಿ ಮರಿ? ಎಲ್ಲೈತಿ ಇಲಿ ಮರಿ? ಇಲ್ಲೈತನ? ಉಂಡಿ ಉಂಡೆ ಎಲ್ಲೈತನ? ಇದನ್ನ ಯಾರು ಬಿಡ್ಸ್ಯಾರ? ಇದನ್ನ ಯಾರು ಬಿಡಿಸ್ಕೊಟ್ರ?
ಕಣ್ಣು ಬುಟ್ಟಿ.
ಹ್ಞೂ ಹ್ಞೂ.
ಇಲ್ಲಿ. ಕಣ್ಣು ಇಲ್ಲಿ.
ಇದನ್ನ ಯಾರು ಹೇಳ್ಸ್ಯಾರಮ್ಮ?
ಇಲ್ಲಿ ಜಗತ್ತು ಮಾಡ್ಕೊಂತಾರೆ ಹಿಂಗ.
ಎಲ್ಲಿ ಬರಕುಂತೈತಿ? ಎಲ್ಲಿ ಬರಕುಂತೈತಿ? ಇಲ್ಲಿಗೆ ಮುಳ್ಳು ಚುಚ್ಚತ್ತೇನ? ಯಾರು ಚುಚ್ಚಾರ? ಮುಳ್ಳು ಯಾರು ಚುಚ್ಚಾರ ಇಲ್ಲಿಗೆ?
ಕುಂತೈತಿ.
ಏನೋ ಕುಂತೈತಿ?
ಮುಂಚೆ ನೋಡಿ ಇಲ್ಲೇ ಬಾಗಿಲಿಗೆ ಡಿಸೈನ್ ಇರೋ ಬಾಗಿಲು ಪರದೆ ಹಾಕಿದ್ವಿ. ಒಂದೆರಡು ದಿನ ಆಯಿತು ಈ ಥರ ಗಣೇಶ ಇರೋದನ್ನು ಬಾಗಿಲು ಪರದೆ ಹಾಕಿದ್ದೀವಿ. ಅವಾಗಿಂದನೂ ಹರ್ಷ ಗಣೇಶನ ಬಿಡಿಸ್ಕೊಡಿ, ಗಣೇಶನ ಬಿಡಿಸ್ಕೊಡಿ ಅಂತೇಳಿ ಕೇಳ್ತಾ ಇದ್ದ. ನಾನು ಈ ಕಡೆ ರೂಮಲ್ಲಿದ್ದೆ. ಬೆಳಗ್ಗೆ ತಂಗಿ ಬಿಡಿಸಿದಳು, ಅಕ್ಕ ಬಿಡಿಸಿದಳು ಗೊತ್ತಿಲ್ಲ. ನೋಡಿ ಗಣೇಶನ ಇಳಿಸಿ ಅವ್ರು ಗಣೇಶನ ಮುಂದೆ ಬಸ್ಕಿ ಹೊಡಿತಿದ್ದಾನೆ. ಇವತ್ತು ಡಿಸೈನ್ ಹಾಕೋಣ ಅಂತ ಹೇಳಿ ಬೆಳಗ್ಗೆನೇ ಬಟ್ಟೆ ಎಲ್ಲ ಸೆಟ್ ಮಾಡಿ ಕ್ಯಾನ್ವಾಸ್ ಹಾಕಿ ಅಟ್ಯಾಚ್ ಮಾಡಿ ಇಟ್ಟಿದ್ದೆ. ಬಟ್ ಕರೆಂಟ್ ಯಾಕೋ ಗೊತ್ತಿಲ್ಲ, ಹೋಗೋದು ಬರೋದು ಮಾಡ್ತಾಯಿತ್ತು. ಹಾಗಾಗಿ ಇವತ್ತು ಸ್ವಲ್ಪ 4 ಸೀರೆ ಕೊಟ್ಟೋಗಿದ್ದಾರೆ. ಅವು ಸ್ವಲ್ಪ ಎಮರ್ಜೆನ್ಸಿ ಐತೆ ಅಂತ ಹೇಳಿದರು. ನಾನು ಡಿಸೈನ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳಿದ್ದೆ ಅವರಿಗೆ. ಆಯಿತು ಅಂತೇಳಿ ಒಂದು 4 ದಿನ ಟೈಮ್ ಕೊಟ್ಟಿದ್ದಾರೆ. ಇವು ಒಡ್ರಕಲ್ ಕಸ್ಟಮರ್ದು, ನಮ್ಮೂರ ಹತ್ರನೇ ಇದೆ, ಆ ಊರು ಕಸ್ಟಮರ್ದು ಇದು. ಇವತ್ತು ಟೋಟಲಾಗಿ ಕಸ್ಟಮರು ಎಂಬ್ರಾಯ್ಡ್ರಿ ಹಾಕೋದಕ್ಕೆ ತೊಗೊಂಬರೋದು ಟೋಟಲಾಗಿ 10 ಸೀರೆ ತೊಗೊಂಬಂದಾರ. ಬಟ್ ಅರ್ಜೆಂಟ್ ಇರೋದು ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀನಲ್ವ, ಇಷ್ಟು ಮಾತ್ರ. ಹಾಗಾಗಿ ಅಲ್ಲಿ ಕವರಲ್ಲಿ ಇದ್ದಾವಲ್ವ, ಅವು ಒಂದು 15 to 20 days ಆದರೂ ನಡೆಯುತ್ತೆ ಅಂತ ಹೇಳಿದರು. ಹಾಗಾಗಿ ಅವನ್ನ ಹಿಂದ್ಗಡೆ ಇಟ್ಟಿದ್ದೀನಿ. ಇವು 6 ಸೀರೆ ಏನಿದಾವಲ್ವ, ಇವನ್ನ ಸ್ವಲ್ಪ ಎಮರ್ಜೆನ್ಸಿ ಇದೆ. ಈ ಬ್ಲೌಸ್ ನೋಡಿ, ಸ್ಟಾರ್ಟಿಂಗ್ ನಾವು ಮಷಿನ್ ತೊಗೊಂಬಂದಿದ್ವಲ್ವ, ಆವಾಗ ಸೆಕೆಂಡ್ನೇ ಬ್ಲೌಸು ಈ ಡಿಸೈನ್ ಹಾಕಿರೋದು ಇಲ್ಲೇ ನಮ್ಮೂರ ಹತ್ರ ಕಟ್ಟಿಗೆಹಳ್ಳಿ ಕಸ್ಟಮರ್ದಿದ್ದು. ಅವರು ಸ್ಟಾರ್ಟಿಂಗ್ ಬಂದಾಗ ಒಂದು ಬ್ಲೌಸು ಇವ್ರ ಒಂದು ಬ್ಲೌಸು ಆದಮೇಲೆ ನೆಕ್ಸ್ಟ್ ಎರಡನೇ ಬ್ಲೌಸ್ ಡಿಸೈನೇ ಇದೆ ಹಾಕಿರೋದು. ಅಕ್ಕನೇ ಸ್ಟಿಚ್ ಮಾಡಿರೋದು. ಇಲ್ಲೇ ಡಿಸೈನ್ ಹಾಕ್ಸಿ ಸ್ಟಿಚ್ ಮಾಡೋಕೆ ಕೊಟ್ಟೋಗಿದ್ರು. ತುಂಬಾ ಚೆನ್ನಾಗಾಗಿತ್ತು, ಫಿಟ್ಟಿಂಗ್ನು ಚೆನ್ನಾಗಾಗಿತ್ತು, ಡಿಸೈನೂ ಚೆನ್ನಾಗಾಗಿತ್ತು ಅಂತ ಹೇಳಿದರು. ಮತ್ತು ಈ ಬ್ಲೌಸ್ನೇ ಮೆಜರ್ಮೆಂಟ್ಗೆ ಕೊಟ್ಟಿದ್ದರು. ಹಾಗಾಗಿ ನೆನಪಾಯಿತು, ಒಂದು ವೀಡಿಯೋನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಇದನ್ನು ಆಲ್ರೆಡಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ ಅನಿಸುತ್ತೆ, ಅಷ್ಟೊಂದು ಕರೆಕ್ಟಾಗಿ ನೆನಪಿಲ್ಲ.
ಈ ಬ್ಲೌಸಿನ ನೋಡಿ ಡಿಸೈನ್ ಆಯ್ತು, ಮತ್ತು ಸ್ಟಿಚ್ ಮಾಡಿದ್ದಾದಮೇಲೆ ಫಿಟ್ಟಿಂಗ್ನು ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ. ಮತ್ತು ಈ ಬ್ಲೌಸ್ ಹೊಲ್ಸಿರೋ ಕಸ್ಟಮರೇ ವಾಪಸ್ ಇನ್ನೊಂದು ಸಾರಿ ತೊಗೊಂಬಂದಿದ್ದಾರೆ. ಅದನ್ನು ಆಲ್ರೆಡಿ ಇವಾಗ ಎಂಬ್ರಾಯ್ಡ್ರಿ ಹಾಕಿಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ ಡಿಸೈನ್ ಯಾವ ಥರ ಆಗಿದೆ ಅಂತೇಳಿ. ನೋಡಿ, ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇದು ಬ್ಯಾಕು, ಆಮೇಲೆ ಸ್ಲೀವ್ಸ್ ನೋಡಿ ಇಲ್ಲಿ ಹಾಕಿದ್ದೀನಿ. ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಡಿಸೈನನ್ನು ಕರೆಕ್ಟಾಗಿ ತೋರ್ಸೋಕ್ಕಾಗ್ತಾಯಿಲ್ಲ. ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಒಂದೇ ಕೈಲಿ ಅಡ್ಜಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸ್ಲೀವ್ಸು, ಇದಾದಮೇಲೆ ಫ್ರಂಟು. ಇನ್ನೂ ಇದನ್ನು ಸ್ಟಿಚ್ ಮಾಡಬೇಕು, ಅಕ್ಕನ ಸ್ಟಿಚ್ ಮಾಡ್ತಾರೆ. ಮೇಲ್ಗಡೆ ಸ್ಟೋನೆಲ್ಲ ಹಚ್ಚಿದಾದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು. ಇದನ್ನ ನೋಡಿ ಮೆಜರ್ಮೆಂಟ್ಗೆ ಕೊಟ್ಟಿರೋದು, ಇದನ್ನು ನಾವು ಹಾಕಿಲ್ಲ, ಇಲ್ಲೇ ನಮ್ಮೂರದೇ ಕಸ್ಟಮರ್ದಿದ್ದು, ಗಂಗಾವತಿಯಲ್ಲಿ ಹಾಕ್ಸಿದ್ರಂತೆ. ಇದೇ ಡಿಸೈನ್ ಬೇಕು ಅಂತೇಳಿ ವಾಪಸ್ಸು ಕೊಟ್ಟೋಗಿದ್ದಾರೆ ಹಾಕೋಕ್ಕೆ. ಹಾಗಾಗಿ ಇದನ್ನು ಹಾಗೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದ್ದೀನಿ. ನೋಡಿ ಈ ಥರ ಹಾಕಿದ್ದಾರೆ. ಇದೇ ಡಿಸೈನನ್ನು ಹೇಳೋಗಿದ್ದಾರೆ ಕಸ್ಟಮರು, ಬ್ಲೌಸ್ ಕೊಟ್ಟು ಹಾಕಬೇಕು. ಅದನ್ನು ಹಾಕಿದಾದ್ಮೇಲೆ ಯಾವ ಥರ ಬಂದಿದೆ ಅಂತೇಳಿ ತೋರಿಸ್ತೀನಿ. ನೋಡಿ, ಆವಾಗಲೇ ಕರೆಂಟ್ ಹೋಗಿತ್ತು ಅಂತ ಹೇಳಿದ್ನಲ್ವ, ಇವಾಗ ಬಂತು. ಹಾಗಾಗಿ ಮಷಿನ್ ಆನ್ ಮಾಡಿ ಬೇರೆ ಕೆಲಸ ನೋಡಿದ್ರಾಯ್ತು ಅಂತೇಳಿ ಇವಾಗ ಮಿಷಿನ್ ಆನ್ ಮಾಡಿ ಡಿಸೈನ್ಗೆ ಇಟ್ಟಿದ್ದೀನಿ. ಇನ್ನೂ 4 ಬ್ಲೌಸು ಸ್ಟಿಚ್ ಮಾಡಿರೋದಿದೆ ಅಕ್ಕ, ಅದಕ್ಕೆ ಹುಕ್ಸ್ ಹಾಕಬೇಕು ಮತ್ತು ಹಿಂದ್ಗಡೆ ಲಟ್ಕನೆಲ್ಲನೂ ಅಟ್ಯಾಚ್ ಮಾಡಬೇಕು. ಹಾಗಾಗಿ ಮಿಷಿನ್ ಆನ್ ಮಾಡಿಬಿಟ್ರೆ ಡಿಸೈನ್ ಎಲ್ಲ ಕಂಪ್ಲೀಟ್ ಆಗುತ್ತೆ, ಮತ್ತು ಆ ಕಡೆ ಹುಕ್ಸ್ ಹಾಕೋ ಕೆಲಸನೂ ಮುಗಿಯುತ್ತೆ ಅಂತೇಳಿ ಇವಾಗ ಮಿಷಿನನ್ನು ಆನ್ ಮಾಡ್ತಾಯಿದ್ದೀನಿ. ಈ ಕೆಲಸ ಎಲ್ಲನೂ ನಾನು ಪಾಪು ಮಲ್ಕೊಂಡಾಗೇ ಈ ಕೆಲಸ ಮಾಡೋದು. ಅವನೆದ್ರೆ ಯಾವುದೇ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಮನೇಲಿ 3 ಮಕ್ಕಳಾಗ್ಬಿಡ್ತಾವಲ್ಲ, ಹಾಗಾಗಿ ಒಬ್ರ ತಪ್ಪನೇ ಒಬ್ರದ್ದು ಏನಾದರೂ ಕಿರಿಕಿರಿ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅವ್ರು ಮಲ್ಕೊಂಡಿದ್ದ ಟೈಮಲ್ಲೇ ನಾನು ಈ ಥರ ಕೆಲಸ ಎಲ್ಲನೂ ಮಾಡೋದು.
ಇವಾಗ ನೋಡಿ ತೋರಿಸಿದ್ನಲ್ವ ಅದೇ ಡಿಸೈನು. ಆಲ್ರೆಡಿ ನಾನು ಲಾಗಲ್ಲಿ ತೋರಿಸಿದ್ದೀನಿ ಆ ಡಿಸೈನನ್ನು. ಒಂದು 5 ಬ್ಲೌಸ್ ಆಗಿದ್ವು ಆವಾಗ ತೋರಿಸಿದ್ದೀನಿ. ಹಾಗಾಗಿ ಈ ಲಾಗಲ್ಲಿ ಏನು ತೋರಿಸ್ತಾ ಇಲ್ಲ ಡಿಸೈನ್ ಯಾವ ಥರ ಅದೇ ಇದೆ ಅಂತೇಳಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಫ್ರೇಮಲ್ಲಿ, ಇದೇ ಥರ ಡಿಸೈನನ್ನು ಹಾಕ್ತಿರೋದು.
ನೀ ಸುಮ್ಮರು ತಗ, ಒಂದ ತಗ. ಸಿಹಿ ತಿನ್ನಲ್ಲ ಯಾಕ?
ಅವ ಹಂಗ.
ಶುಗರ್ ಐತನ? ಅಲ್ಲ ತಿನ್ ತಗ ಒಂದ. ಏ ಶುಗರ್ ಜಾಸ್ತಿ ಆಗಿಲ್ಲ ತಗ, ಇದ್ರ ತಗಲ್ಲ. ಏ ತಗಲ್ಲ, ಇಲ್ಲ ತಗ, ಒಂದ ತಗ, ತಗಲ್ಲ.
ಆಗ್ಲೇ ಏನ ಅಂದ್ರಲ್ಲಿ ಬೇಡ.
ಶುಗರ್ ಐತಂತ ಪಜ್ಜಾಗ ಡಾಕ್ಟ್ರ್ ತಿನ್ಬೇಡಂತ ಯಾರಂತ ಸ್ವೀಟ್.
ಹೌದಾ ಅಲ್ಲ? ಹಾಂ, ಈಗಲೇ ಬಂದ್ಬಿಟ್ಟಿದ್ದೇನೆ ಶುಗರ್. ನಾಳೆ ಹಂಗಿಲ್ಲ ನಿನ್ನ ಕತೆ.
ಹೌದಾ ಪಶ? ಸುಳ್ಳು ಹೇಳಕತ್ತಾರನ?
ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.